BHEEM DHVANI NEWSಗೆ ಸ್ವಾಗತ. ದಿವ್ಯಾಂಗರ ಕಷ್ಟ ಸುಖವನ್ನು ಆಲಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮತ್ತು ಸಂಘ ಸ್ಥಳೀಯ ಸಂಸ್ಥೆಗಳು ಉದ್ಯಮಗಳಿಂದ ಸಿಗುವ ವಿವಿಧ ಮೂಲಭೂತ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಿ ಅವುಗಳ ದಿವ್ಯಾಂಗರ ಮನೆಗಳಿಗೆ ತಲುಪಿಸುವ ಸದುದ್ದೇಶ ಹೊಂದಿ ದಿವ್ಯಾಂಗರ ಜೊತೆಗೆ ಸೇವೆಗೆ ಹಗಲಿರುಳು ಶ್ರಮಿಸ್ತಾ ಇರುವ ಅಂತಾರಾಷ್ಟ್ರೀಯ ದಿವ್ಯಾಂಗ ಕ್ರೀಡಾಪಟು ಸಾಮಾಜಿಕ ಕಾರ್ಯಕರ್ತ ಶೇಖರ ಕಾಖಂಡಕಿ ಅವರ ನಿಸ್ವಾರ್ಥ ಸೇವೆ ಸಮಾಜಕ್ಕೆ ಮಾದರಿ, ಶ್ಲಾಘನೀಯ ಕಾರ್ಯ ಅಂತ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಯ್ಯ ಪ ಹಿರೇಮಠ ಹೇಳಿದ್ದಾರೆ. ಅವರು ಬೀಳಗಿ ಪಟ್ಟಣದ ಅನ್ನಪೂರ್ಣೇಶ್ವರಿ ಬ್ರಹ್ಮನ್ ಮಠದ ಆವರಣದಲ್ಲಿ ನವಚೇತನ ಚಾರಿಟಬಲ್ ಟ್ರಸ್ಟ್ ಪರ ಡಿಸೇಬಲ್ಡಸ್ ರಾಮನಗರ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣ ಅಭಿವೃದ್ಧಿ ಸಂಘ ವಿವಿಧ ವಿಕಲಚೇತನ ಸೇವಾ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ವಿಶ್ವ ವಿಕಲಚೇತನ ದಿನಾಚರಣೆ ಹಾಗೂ ವಿಕಲಚೇತನರಿಗೆ ಗಾಲಿ ಕುರ್ಚಿ ವಿತರಣಾ ಸಮಾರಂಭಕ್ಕೆ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ನಗರ ಪಟ್ಟಣ ಸ್ಥಳೀಯ ಸಂಘ ಸಂಸ್ಥೆಗಳು ಹಾಗೂ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಶೇಕಡ ಐದರಷ್ಟು ಅನುದಾನವನ್ನು ಅಧಿಕಾರಿಗಳು ಪ್ರಾಮಾಣಿಕವಾಗಿ ದಿವ್ಯಾಂಗರಿಗೆ ತಲುಪಿಸಬೇಕು. ಜಿಲ್ಲಾಧಿಕಾರಿಗಳು ಪ್ರತಿ ಮೂರು ತಿಂಗಳಿಗೊಮ್ಮೆ, ತಹಸೀಲ್ದಾರ್ ಪ್ರತಿ ಪ್ರತಿ ತಿಂಗಳು ಮೂರನೇ ಸೋಮವಾರ ದಿವ್ಯಾಂಗರ ಕುಂದುಕೊರತೆ ಸಭೆ ಕರೆದು ಅವರ ಕಷ್ಟ ಸುಖವನ್ನ ಕೇಳಿ ಸರ್ಕಾರ ಸವಲತ್ತುಗಳನ್ನು ನೀಡಬೇಕು ಎಂದಿದ್ದಾರೆ. ದಿವ್ಯಾಂಗರಿಗೆ ಸರ್ಕಾರದ ಸವಲತ್ತುಗಳು ಸರಿಯಾಗಿ ತಲುಪಿಸ್ತಾ ಇಲ್ಲ. ಆದರೆ ನವಚೇತನ ಚಾರಿಟಬಲ್ ಟ್ರಸ್ಟ್ ಮನವಿ ಮೇರೆಗೆ ಟೊಯೋಟಾ ಮೊಬಿಲಿಟಿ ಪ್ರೋಗ್ರಾಂ ಮೂಲಕ ಸುಸಜ್ಜಿತ ಗಾಲಿ ಕುರ್ಚಿಯನ್ನ ನೀಡುತ್ತಾ ಇದ್ದು, ರಾಜ್ಯದ ಎಲ್ಲಾ ಜಿಲ್ಲೆಯ ದಿವ್ಯಾಂಗರಿಗೆ ವಿತರಣೆ ಮಾಡ್ತಾ ಇದ್ದು, ದಿವ್ಯಾಂಗರು ಸದುಪಯೋಗ ಪಡಿಸಿಕೊಳ್ಳಬೇಕು. ದಿವ್ಯಾಂಗರಿಗೆ ಸಹಾಯ ಸಹಕಾರ ಕೊಡುತ್ತಿರುವ ಸಂಸ್ಥೆಗಳಿಗೆ ಸದಾ ಚಿರಋಣಿ. ಶೇಖರ್ ವೈ ಕಾಖಂಡಕಿ ಅಂತಾರಾಷ್ಟ್ರೀಯ ದಿವ್ಯಾಂಗ ಕ್ರೀಡಾಪಟು. ಸಾನ್ನಿಧ್ಯವನ್ನ ಅನ್ನಪೂರ್ಣೇಶ್ವರಿ ಬ್ರಹ್ಮನ್ ಮಠದ ಶಿವಾನಂದ ದೇವರು ವಹಿಸಿದ್ರು. ವಿಕಲಚೇತನ ಅಂತಾರಾಷ್ಟ್ರೀಯ ಕ್ರೀಡಾಪಟು ಶೇಖರ ಕಾಖಂಡಕಿ ನೇತೃತ್ವ ವಹಿಸಿದ್ರು. ಆರ್ಪಿ ಡಿಗ್ರಿ ಕಾಲೇಜಿನ ಅತಿಥಿ ಉಪನ್ಯಾಸಕ ಎಸ್ಎನ್ ಮುತ್ತಗಿ, ಗಿರಿಸಾಗರ ಗ್ರಾಮ ಪಂಚಾಯತ್ ಸದಸ್ಯ ಪ್ರಕಾಶ್ ಗುರ, ಎಲ್ಐಸಿ ಅಭಿವೃದ್ಧಿ ಅಧಿಕಾರಿ ಉಮೇಶ್ ದೊಡ್ಡಮನಿ, ವಿಕಲಚೇತನರ ರಾಜ್ಯ ಮುಖಂಡ ಉಮೇಶ್ ಚನ್ನಿ, ಭೀಮಾ ಪ್ರೌಢಶಾಲೆಯ ಶಿಕ್ಷಕ ಭೀಮಪ್ಪ ತೆಗಿ, ದಿವ್ಯಾಂಗ ಕ್ರೀಡಾಪಟುಗಳು ಆದ ಭೀಮಣ್ಣ ದೇವನಾಳ, ಮಾಶಪ್ಪ ಕೊಂಡಕಾರ್, ಲೋಕಣ್ಣ ಪರಣ್ಣವರ, ವಿಠಲ ಎಳ್ಳಿಗುತ್ತಿ ಉಪಸ್ಥಿತರಿದ್ದರು. ಬೆಳಗ್ಗೆಯಲ್ಲಿ ನವಚೇತನ ಚಾರಿಟಬಲ್ ಟ್ರಸ್ಟ್ ರಾಮನಗರ ಹಾಗೂ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಸಂಘದ ವತಿಯಿಂದ ದಿವ್ಯಾಂಗರಿಗೆ ಅಂತಾರಾಷ್ಟ್ರೀಯ ಕ್ರೀಡಾಪಟು ಶೇಖರ ಕಾಖಂಡಕಿ ಗಾಲಿ ಕುರ್ಚಿ ವಿತರಿಸಿದರು.
ಇವತ್ತಿನ ದಿವಸ ಶಿಕ್ಷಣ, ಶಿಸ್ತು, ಸಂಘಟನೆ, ಹೋರಾಟ, ಅಭಿವೃದ್ಧಿಯ ಧ್ಯೇಯೋದ್ದೇಶಗಳನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಪ್ರತಿಷ್ಠಿತ ಸಂಸ್ಥೆ ಆಗಿರ್ತಕ್ಕಂಥ Navachetana charitable trust for disables ರಿ ರಾಮನಗರ್ ಬೆಂಗಳೂರು ಹಾಗೂ ನಮ್ಮ ಗಿರಿಸಾಗರದ ಶ್ರೀ ರಂಗೊಳ್ಳಿ ಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣಾಭಿವೃದ್ಧಿ ಸಂಘ ಗಿರಿಸಾಗರ್ ಹಾಗೂ ತಾಲೂಕಿನ ವಿವಿಧ ವಿಕಲಚೇತನರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಸಂಸ್ಥೆಗಳ ಆಶ್ರಯದಲ್ಲಿ ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಮತ್ತು ವಿಕಲಚೇತನರಿಗೆ ಗಾಲಿ ಕುರ್ಚಿ ವಿತರಣಾ ಕಾರ್ಯಕ್ರಮವನ್ನು ಈ ಒಂದು ಬೀಳಗಿಯ ದೊಡ್ಡಾಳ ಮಠದಲ್ಲಿ ಹಮ್ಮಿಕೊಂಡಿರೋದು ಒಂದು ಸಂತೋಷದ ಸಂಗತಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶಿವಾನಂದ ದೇವರು ಅನ್ನಪೂರ್ಣೇಶ್ವರಿ ಬೃಹನ್ಮಠ್ ಬೀಳಗಿ ಪೂಜ್ಯರಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಈ ಒಂದು ದಿವ್ಯಾಂಗರ ಸೇವೆಗಾಗಿ ನಾಡಷ್ಟಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸತಕ್ಕಂಥ, ಅಷ್ಟಲ್ಲ ಬರೀ ದಿವ್ಯಾಂಗ ಅಷ್ಟೇ ಅಲ್ಲ, ಇಡೀ ಒಂದು ನಾಡಿಗೆ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಶ್ರಮಿಸಿದಂತಕ್ಕಂಥ ನಮ್ಮ ಪೂಜನೀಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಇಡೀ ನಾಡಿಗೆ ಗೊತ್ತು ಮಾಡುವಂಥ, ಪರಿಚಯ ಮಾಡುವಂಥ ಕೆಲಸವನ್ನು ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ನಮ್ಮ ನಮ್ಮ ಗಿರಿಸಾಗರ ಗ್ರಾಮದ ಯುವಕರು.
ಹಲೋ ಹಲೋ, ಫಂಕ್ಷನ್ ಇದ್ದೀನಿ, ಫಂಕ್ಷನ್.
ಇವತ್ತು ಅವ್ರು ಏನು ಮಾಡ್ಯಾರಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪರಿಚಯ ಮಾಡಿಸಿದ್ದು ಯಾರಂದ್ರೆ ಮೊಟ್ಟ ಮೊದಲಿಗೆ ಇವತ್ತೆಲ್ಲರೂ ನಾ ಪೀರ್ ನೀ ಪೀರ್ ಅಂತೇಳಿ ಇಡೀ ರಾಜ್ಯದ ತುಂಬ ಹೇಳು ಮಂದಿನ ಭಾಳ ಆಗ್ಯಾರ. ಆದ್ರೆ ಪ ಪ್ರಪ್ರಥಮವಾಗಿ ಪರಿಚಯಿಸಿದವ್ರು ಯಾರಂದ್ರೆ ನಮ್ಮ ಶೇಖರ್ ಕಾಕಂಟಿಯವ್ರೆ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಭಾರತೀಯ ಜೀವ ವಿಮಾ ನಿಗಮದ ನನ್ನ ಜೊತೆ ಪ್ರತಿನಿಧಿಯಾಗಿ ಸಹ ಎಲ್ ಐ ಸಿಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ಅವ್ರು ಏನಾಗ್ಯಾರ ಅಂದ್ರೆ ಪ್ರಮೋಷನ್ ಆಗಿ ಇವತ್ತು ಅಭಿವೃದ್ಧಿ ಅಧಿಕಾರಿಗಳಾಗಿ ಬಿಜಾಪುರದಲ್ಲಿ ಸೇವೆ ಸಲ್ಲಿಸ್ತಾರೆ. ಇದು ಎಲ್ ಐ ಸಿ ಅಂದ್ರೂ ಸಮಾಜ ಸೇವೆ, ಎಲ್ಲ ಜನರ ಜೀವವನ್ನು ಏನು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಒದಗಿಸಿ ಇಡೀ ಒಂದು ಏನು ಕುಟುಂಬ ನಿರ್ವಹಣೆ ಮಾಡ್ತಾ ಇತ್ತಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಹೇಳಿ, ಅಷ್ಟಲ್ಲದೆ ಅಪಘಾತದಲ್ಲಾಗಿರ್ಬೋದು, ಹೃದಯಾಘಾತದಿಂದ ಆಗಿರ್ಬೋದು, ಯಾವುದಾದ್ರೆ ಜೀವನ ಮರಣದ ನಡುವೆ ಏನಾದರೂ ತೊಂದರೆ ಆದರೆ ಅವರಿಗೆ ಹಣವನ್ನು ಒದಗಿಸುವಂಥ ಕೆಲಸವನ್ನು ಮಾಡೋದು ಅದು ವಿಮಾ ಪ್ರತಿನಿಧಿಗಳ ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಕರ್ತವ್ಯ. ಅವರು ಇವತ್ತು ಭಾಗವಹಿಸಿದ್ದಾರೆ, ಅವರಿಗೂ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಬರಂಗ್ ಬರಕ್ ಬರ್ರಿ, ಬರಕ್ ಬರ್ರಿ, ಬೇರೆ ಕಡೆ. ಹಾಂ,
ಅಷ್ಟಲ್ಲದೆ ಇವತ್ತೇನಾಗೈತಂದ್ರೆ ವಿದ್ಯಾಗುರುಗಳು ಮೊದಲು ಬೇಕು.
ಬರ್ಲಿ.
ಇವತ್ತೇನಾರೇ ಸಮಾಜ ಸುಧಾರಣೆ ಆಗಬೇಕು, ರಾಷ್ಟ್ರ ಸುಧಾರಣೆ ಆಗಬೇಕು, ಈ ಒಂದು ಜಗತ್ತು ಸುಧಾರಣೆ ಆಗ್ಬೇಕಂದ್ರೆ ಯಾರ್ಯಾರು ಬೇಕಂದ್ರೆ ಪ್ರಪ್ರಥಮವಾಗಿ ಈ ಜಗತ್ತಿಗೆ ಅನ್ನ ನೀಡೋಕೆ ಯಾರು ಬೇಕಂದ್ರೆ ಅನ್ನದಾತನ ಶ್ರಮ ಇರ್ತೈತಿ. ಅದರಂತೆ ಇವತ್ತು ಈ ಗ ಬ ಏನು ಬೌಂಡ್ರಿ ಕಾಯ್ಬೇಕಾದ್ರೆ, ದೇಶದ ಒಂದು ಬೌಂಡ್ರಿ ಕಾಯಬೇಕಾದ್ರೆ ಸೈನಿಕರು ಬೇಕು. ಆದರೆ ಇದಕ್ಕೆಲ್ಲ ಜ್ಞಾನ ಕೊಡ್ಬೇಕಂದ್ರೆ ಯಾರಂದ್ರೆ ಶಿಕ್ಷಕರು ಬೇಕು. ಅದೇ ರೀತಿಯಾಗಿ ನಮ್ಮ ರುದ್ರಗೌಡ ಪಾಟೀಲ್ ಸರ್ಕಾರಿ ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರಾಗಿರ್ತಕ್ಕಂಥ ಹಾಗೂ ನಮ್ಮ ಭಾರತೀಯ ಕಿಸಾನ್ ಸಂಘದ ಹಿಂದಿನ ಕೋಶಾಧ್ಯಕ್ಷರು, ಅಷ್ಟಲ್ಲದೆ ವಿಶ್ವ ಹಿಂದೂ ಪರಿಷತ್ ಉಪಾಧ್ಯಕ್ಷರು, ಅಷ್ಟಲ್ಲದೆ ಎ ಬಿ ಪಿಯ ಒಂದು ಬೆಳವಣಿಗೆಯಲ್ಲಿ.